Hi, welcome back to ಹೊಸ ವೈ ವಿತ್ ಶ್ವೇತಾ ಕನ್ನಡ ಚಾನಲ್ಗೆ. ಸೊ ಇವತ್ತು ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಸೊ ಕಪ್ ಕೇಕ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಇವಾಗೆಲ್ಲ ನೀವು ನೋಡಿರ್ತೀರ, ಮಕ್ಕಳಿಗೆ ಒಂದು ಕಪ್ ಕೇಕ್ಸ್ ತರಬೇಕಂದ್ರೆ ಒಂದು ಪ್ಯಾಕೆಟಲ್ಲಿ ಒಂದು ಆರು ಕಪ್ ಇರುತ್ತೆ, ಆರು ಕಪ್ ಕೇಕ್ಸ್ ಇರುತ್ತೆ. ಸೊ ಅದಕ್ಕೆ ಟೂ ಹಂಡ್ರೆಡ್, ಒನ್ ಏಯ್ಟಿ ಈ ಥರ ಹೇಳ್ತಾರೆ. ಬಟ್ ಅದನ್ನೇ ನೀವೇ ಮನೆಯಲ್ಲಿ ಆರಾಮ್ಸೆ ನೀವು ಒಂದು ಪ್ಯಾಕೆಟ್ ಈ ಥರ ಪ್ರಿಮಿಕ್ಸ್ನ ತೊಗೊಂಡಿಟ್ಕೊಂಡ್ರೆ ನೀವು ಇದನ್ನು ಸಾಕಷ್ಟು ಸರ್ತಿ ಮಾಡ್ಬೋದು. ಒಂದು ಹತ್ತು ಸರ್ತಿ ನೀವು ಮಾಡ್ಬೋದು. ಇದರಿಂದ ತುಂಬ ಕೇಕ್ಸ್, ಕಪ್ ಕೇಕ್ಸ್ನ ನೀವು ಮನೆಯಲ್ಲಿ ಮಾಡ್ಬೋದು. ಮಕ್ಕಳು ಇವಾಗ ಬೇಡ್ದಾಗ ಹೊರಗಡೆಯಿಂದ ತರೋದಕ್ಕಿಂತ ಈ ಥರ ಥಟ್ಟಂತ ಮನೆಯಲ್ಲೇ ಮಾಡಿಕೊಡ್ಬೋದು. ಹಾಗಾಗಿ ಸೊ ಜಸ್ಟ್ ತರ್ಟಿ ಮಿನಿಟ್ಸಲ್ಲಿ ನೀವು ಆರಾಮ್ಸೆ ಮಾಡ್ಬೋದು. ನಾನಿಲ್ಲಿ ಯೂಸ್ ಮಾಡ್ತಾಯಿದ್ದೀನಿ ಒಂದು ಬುಟ್ಟಿ, ಬುಟ್ಟಿನ ಯೂಸ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಕಪ್ ಕೇಕ್ಸ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಈ ಥರ ಮೌಲ್ಡ್ಸ್ನ ತೊಗೊಂಡಿದ್ದೀನಿ, aluminium. So aluminium moulds and cups ಸಿಗುತ್ತೆ ನಿಮಗೆ, ಪೇಪರ್ ಕಪ್ಸು, ಅದನ್ನು ತೊಗೊಳ್ಳಿ. ಆ್ಯಂಡ್ ಇಲ್ಲಿ ಪ್ರಿಮಿಕ್ಸ್ನ ತೊಗೊಂಡಿದ್ದೀನಿ. ಈ ಒಂದು ಪ್ರಿಮಿಕ್ಸ್ದು ಲಿಂಕ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಹೋಗಿ ಚೆಕ್ ಮಾಡಿ, ಓಕೆನಾ. ಚಾಕ್ಲೇಟ್ ಪ್ರಿಮಿಕ್ಸ್ದು ಕೊಟ್ಟಿರ್ತೀನಿ. ಆ್ಯಂಡ್ ವೆನಿಲಾ, ನನಗೆ ಅನಿಸಿರೋ ಮಟ್ಟಿಗೆ ನೀವು ವೆನಿಲಾ ಪ್ರಿಮಿಕ್ಸ್ ತೊಗೊಂಡು ಸಪ್ರೇಟಾಗಿ ಕೊಕೊ ಪೌಡರ್ ತೊಗೊಂಡ್ರೆ ನೀವು ಬೇಕಿದ್ದರೆ ವೆನಿಲಾ ಪ್ರಿಮಿಕ್ಸ್ನು ವೆನಿಲಾ ಕಪ್ ಕೇಕ್ಸ್ನು ಮಾಡ್ಕೋಬೋದು. ಆ್ಯಂಡ್ ಬೇಕಿದ್ದರೆ ಕೊಕೊ ಪೌಡರ್ ಆ್ಯಡ್ ಮಾಡಿ ಚಾಕ್ಲೇಟ್ ಕಪ್ ಕೇಕ್ಸ್ನು ಮಾಡ್ಕೋಬೋದು. ಹಾಗಾಗಿ ನೀವು ಇದು ಒಂದು ಪ್ಯಾಕೆಟ್ ತೊಗೊಂಡ್ರೆ ಸಾಕಾಗುತ್ತೆ, ಓಕೆನಾ. ಸೊ ಇದ್ರದ್ದು ಪ್ರೈಸ್ ಏನು ಜಾಸ್ತಿ ಇಲ್ಲ, one eighty two hundred around ಇರ್ಬೋದು. ಸೊ ಲಿಂಕ್ ಹಾಕಿರ್ತೀನಿ, ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ, ಆವಾಗ ನಿಮಗೆ ಸಿಗುತ್ತೆ, ಓಕೆನಾ. ನಾನಿಲ್ಲಿ ಒಂದು ಕಪ್ಪಷ್ಟು ವೆನಿಲಾ ಪ್ರಿಮಿಕ್ಸ್ನ ತೊಗೊಂಡಿದ್ದೀನಿ. ಆ್ಯಂಡ್ ಇನ್ನೊಂದು ಕಪ್ಪು, ಒಂದು ಕಪ್ ಫುಲ್ ತೊಗೊಂಡಿದ್ದೀನಿ, ಇನ್ನೊಂದು ಕಪ್ಪಲ್ಲಿ ಒಂದು ಸ್ವಲ್ಪ ಒಂದು ಒಂದು ಇಂಚಷ್ಟು ಕಡಿಮೆ ಅಷ್ಟು ತೊಗೊಂಡಿದ್ದೀನಿ, ಓಕೆನಾ. ಸೊ ಇಷ್ಟು ನಾನು ಕಪ್ನ ಪ್ರಿಮಿಕ್ಸ್ನ ತೊಗೊಂಡಿದ್ದೀನಿ, ಯಾಕಂದರೆ ನಾನು ಒಂದು ದೊಡ್ಡ ಕೇಕ್ನೂ ಮಾಡ್ತಾಯಿದ್ದೀನಿ ಆ್ಯಂಡ್ ಕಪ್ ಕೇಕ್ಸ್ನೂ ಮಾಡ್ತಾಯಿದ್ದೀನಿ. ಹಾಗಾಗಿ ಸೊ ಈ ಒಂದು ಕಪ್ ಕೇಕ್ಸು ನಿಮಗೆ ಮಕ್ಕಳು ಬರ್ತಡೇ ಇದ್ದಾಗ ರಿಟರ್ನ್ ಗಿಫ್ಟ್ ಕೊಡೋಕ್ಕಾಗಿರ್ಬೋದು, ಅಥವಾ ಟೇಬಲ್ ಮೇಲೆ ಡೆಕೋರೇಷನ್ ಮಾಡೋಕ್ಕಾಗಿರ್ಬೋದು. ಇವಾಗೆಲ್ಲ ಟ್ರೆಂಡಿಂಗಲ್ಲಿ ಇವಾಗ ಸಣ್ಣ ಮಕ್ಕಳಿಗೆ ಬಂದವ್ರಿಗೆಲ್ಲನೂ ಒಂದು ಗಿಫ್ಟ್, ರಿಟರ್ನ್ ಗಿಫ್ಟ್ ಕವರಲ್ಲಿ ಒಂದು ಕಪ್ ಕೇಕು ಆ್ಯಂಡ್ ಒಂದು ಚಾಕ್ಲೇಟು ಈ ಥರ ಹಾಕಿ ಅವ್ರಿಗೇನಾದ್ರು ಒಂದು ಟಾಯ್ ಇಟ್ಬಿಟ್ಟು ಕೊಟ್ಟರೆ ಎಷ್ಟು ಚೆನ್ನಾಗಿರುತ್ತೆ. ಹಾಗಾಗಿ ನಿಮ್ಮ ಮನೆಯಲ್ಲಿ ಏನಾದರೂ ಮಕ್ಕಳ ಬರ್ತಡೇ ಅದು ಇತ್ತಂದರೆ ನೀವೇ ಈ ಥರ ಮಾಡ್ಕೋಬೋದು ಆರಾಮ್ಸೆ. ನಾನಿಲ್ಲಿ ಒಂದು ಮೂರಿಂದ ನಾಲ್ಕು ಸ್ಪೂನು ಕೊಕೊ ಪೌಡರ್ನ ತೊಗೊಂಡಿದ್ದೀನಿ. ಸೊ ಕೊಕೊ ಪೌಡರ್ ಹಾಕಿದರೆ ನೀವು ಚಾಕ್ಲೇಟ್ ಪ್ರಿಮಿಕ್ಸ್ ರೆಡಿ ಆಗುತ್ತೆ. ನೀವು ವೆನಿಲಾ ಬೇಕಿದ್ದರೆ ವೆನಿಲಾ ಸೆಪ್ರೇಟಾಗಿ ಅದನ್ನು ಕೂಡ ಮಾಡ್ಕೋಬೋದು. ಸೊ ಸಪ್ರೇಟ್ ಸಪ್ರೇಟ್ ತೊಗೋಬೇಕಂತೇನಿಲ್ಲ, ಜಸ್ಟ್ ಇವು ಎರಡನ್ನ ಇಟ್ಕೊಂಡ್ರೆ ನಿಮಗೆ ಎರಡೂ ಥರ ಕೇಕ್ನು ಮಾಡ್ಕೋಬೋದು. ಆ್ಯಂಡ್ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಓಕೆನಾ. ಈ ಥರ ಇದರಿಂದ ಮಿಕ್ಸ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಮಿಕ್ಸಿಗೆ ಹಾಕ್ಕೊಳ್ಳಿ. ನಾನು ಇದೇ ಥರ ಡೈರೆಕ್ಟಾಗಿ ಮಾಡಿದೆ, ಹಾಗಾಗಿ ಒಂದು ಸ್ವಲ್ಪ ಟೇಸ್ಟ್ ಡಿಫ್ರೆನ್ಸ್ ಬಂತು, ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ಫಸ್ಟು ಒನ್ ಫೋರ್ತ್ ಕಪ್ಪಷ್ಟು ಆಯಿಲ್ನ ಹಾಕ್ಕೊಂಡಿದ್ದೀನಿ ಆ್ಯಂಡ್ ಇನ್ನೊಂದು ಸರ್ತಿ ಒನ್ ಫೋರ್ತ್ ಕಪ್ಪಷ್ಟು ಆಯಿಲ್ನ ಹಾಕ್ಕೊಂಡಿದ್ದೀನಿ, ಓಕೆನಾ. ಸೊ ನಿಮಗೆ ಅಂದರೆ ನಾನು ನನಗೆ ಗೊತ್ತಿದೆ, ಹಾಗಾಗಿ ನಾನು ಕರೆಕ್ಟಾಗಿ ನಾನು ಹಾಕೋಬೋದು. ಬಟ್ ನಿಮಗೆ ಅಂದಾಜು ಗೊತ್ತಾಗಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಫಸ್ಟ್ ಒನ್ ಫೋರ್ತ್ ಕಪ್ ಹಾಕ್ಕೊಳ್ಳಿ, ಇನ್ನೊಂದು ಸರ್ತಿ ಒನ್ ಫೋರ್ತ್ ಕಪ್ ಹಾಕ್ಕೊಳ್ಳಿ. ಆವಾಗ ನಿಮಗೆ ಐಡಿಯಾ ಬರುತ್ತೆ. ಅಂದರೆ ಒಂದು ಕಪ್ಗೆ ಒನ್ ಫೋರ್ತ್ ಕಪ್ ಆಯಿಲ್ ಹಾಕಬೇಕು, ಜಾಸ್ತಿನೂ ಆಗಬಾರ್ದು ಕಡಿಮೆನೂ ಆಗಬಾರ್ದು. ಹಾಗಾಗಿ ಅಷ್ಟು ಹಾಕ್ಕೊಂಡ್ಬಿಟ್ಟು ಅದೇ ಕಪ್ಪಲ್ಲಿ ನೀವು ಅಳತೆಗೆ ನೀರು ತೊಗೊಳ್ಳಿ, ಓಕೆನಾ? ಸೊ ಜಾಸ್ತಿ ಏನೂ ಇಲ್ಲ, ಜಸ್ಟ್ ಈ ಒಂದು ಕಪ್ ಇದ್ದರೆ ಸಾಕಾಗುತ್ತೆ. ಇದೇ ಕಪ್ಪಲ್ಲಿ ಒಂದು ಕಪ್ ನೀರು ತೊಗೊಳ್ಳಿ. ಇವಾಗ ನೀವು ಅಬ್ಸರ್ವ್ ಮಾಡಿ ನಾನು ಎಷ್ಟು ನೀರು ಯೂಸ್ ಮಾಡ್ತೀನಿ ಅಂತ ಬಿಟ್ಟು, ಓಕೆನಾ? ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀವು ಮಿಕ್ಸ್ ಮಾಡ್ಕೊಳ್ಳಿ, ಒಂದೇ ಸರ್ತಿ ಹಾಕೋಕ್ಕೆ ಹೋಗಬೇಡಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಪ್ರಿಮಿಕ್ಸ್ ಹೊಂದೋ ಥರ ಮಾಡ್ಕೋಬೇಕು. ಒಂದು ಕರೆಕ್ಟ್ ಕನ್ಸಿಸ್ಟೆನ್ಸಿ ಬಂತು ಅಂದರೆ ನಿಮಗೆ ಕೇಕ್ ಪ್ಲಫಿಯಾಗಿ ಬರುತ್ತೆ ಆ್ಯಂಡ್ ಸ್ಪಾಂಜಿಯಾಗಿ ಬರುತ್ತೆ. ಆ್ಯಂಡ್ ಇದೇ ಕಪ್ ಕೇಕ್ಸೇ ನೀವು ವೆರೈಟಿಯಾಗಿ ಕೂಡ ಮಾಡ್ಬೋದು. ಅಂದರೆ ಈ ಒಂದು ಮಿನಿ ಕಪ್ ಕೇಕ್ಸ್ಗೆ ಡ್ರೈ ಅನ್ನೋಕ್ಕಿಂತ ಇದನ್ನೇ ನೀವು ಕೋಲ್ಡ್ ಕೇಕ್ ಥರ, ಅಂದರೆ ನಾವು ಯಾವ ಥರ ಕೋಲ್ಡ್ ಕೇಕ್ ಮಾಡ್ತೀವಲ್ವ ಅದೇ ಥರ ನೀವು ಕಪ್ ಕೇಕ್ಸ್ಗೂ ಕೂಡ ಮಾಡ್ಕೋಬೋದು. ಯಾವ ಥರ ಅಂದರೆ ಕಪ್ ಕೇಕ್ಸ್ಗೆ ಒಂದು ಸ್ವಲ್ಪ ಹೋಲ್ ಹಾಕಿ ಅದರಲ್ಲಿ ಶುಗರ್ ಸಿರಪ್ ಹಾಕಿ ವಿಪ್ಪಿಂಗ್ ಕ್ರೀಮಿಂದ ಮೇಲ್ಗಡೆ ಡಿಸೈನ್ ಮಾಡಿದರೆ ಅದು ಮಿನಿ ಒಂದು ಕೋಲ್ಡ್ ಕೇಕ್ ಆಗುತ್ತೆ, ಮಿನಿ ಪೇಸ್ಟ್ರಿ ಕೇಕ್ ಆಗುತ್ತೆ. ನೋಡೋಕ್ಕೂ ಚೆನ್ನಾಗಿರುತ್ತೆ ಆ್ಯಂಡ್ ತಿನ್ನೋಕ್ಕೂ ಮಕ್ಕಳಿಗೆ ಇಷ್ಟ ಆಗುತ್ತೆ. ಹಾಗಾಗಿ ಅದು ಇವಾಗ ಟ್ರೆಂಡಿಂಗ್ ಆಗಿದೆ. ಒಂದು ಪ್ಯಾಕೆಟ್ ಸಿಗುತ್ತೆ, ಆ ಪ್ಯಾಕೆಟಲ್ಲಿ ಈ ಥರ ಕಪ್ ಕೇಕ್ಸ್ ಹಾಕ್ಬಿಟ್ಟು ಮಿನಿಮಮ್ ಅಂದರೂ ಒಂದು ಕಪ್ಪು ಟ್ವೆಂಟಿ ಫೈವ್ ರುಪಿಯಿಂದ ಥರ್ಟಿ ರುಪೀಸ್ ಸೇಲ್ ಮಾಡ್ತಾರೆ, ಓಕೆನಾ? ಜಸ್ಟ್ ಏನಿಲ್ಲ, ಇದೇ ಕಪ್ ಕೇಕ್ಸೇ ಮೇಲ್ಗಡೆ ವಿಪ್ಪಿಂಗ್ ಕ್ರೀಮಿಂದ ಡೆಕೋರೇಷನ್ ಮಾಡಿ ಒಂದು ಕಪ್ಗೆ ಒಂದು ಕಪ್ ಕೇಕಿಗೆ ಟ್ವೆಂಟಿ ಫೈವ್ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಒಂದು ಕಪ್ ಕೇಕಿಗೆ ಸೇಲ್ ಮಾಡ್ತಾರೆ. ಇವಾಗ ರಿಟರ್ನ್ ಗಿಫ್ಟ್ ಎಲ್ಲ ತೊಗೊಳ್ತಾ ಇರ್ತಾರಲ್ವ, ಹಾಗಾಗಿ ಆರ್ಡರ್ ಮಾಡ್ತಾರೆ. ಸೊ ಅದು ಕೂಡ ವರ್ಕ್ ಆಗುತ್ತೆ ನಿಮಗೆ. ಅಂದರೆ ಇದರಲ್ಲಿ ಏನಂದರೆ ಲಾಭ ಜಾಸ್ತಿ ಆಗುತ್ತೆ, ಓಕೆನಾ? ಸೊ ಹಾಗಾಗಿ ಇದನ್ನು ಕೂಡ ನೀವು ಮಾಡ್ಕೋಬೋದು ರಿಟರ್ನ್ ಗಿಫ್ಟ್ಗೆ ಅಂತ ಹೇಳ್ಬಿಟ್ಟು. ಯಾರಿಗಾದರೂ ಈ ಥರ ಮಕ್ಕಳು ಬರ್ತಡೇ ಇದ್ದಾಗ ಸ್ಕೂಲ್ಗೆಲ್ಲ ಕೊಡೋದಕ್ಕೆ ಅಂತೂ ನಾವು ಇದೇ ಥರ ಯೂಸ್ ಮಾಡ್ತೀವಲ್ವ, ಹಾಗಾಗಿ ನೀವು ಇದನ್ನೇ ಮನೆಯಲ್ಲಿ ತಯಾರಿಸ್ಕೋಬೋದು. ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕಾಗುತ್ತೆ. ಸೊ ಜಾಸ್ತಿ ಅಳಸು ಮಾಡೋಕ್ಕೋಗ್ಬೇಡಿ, ಜಾಸ್ತಿ ಗಟ್ಟಿನೂ ಮಾಡಬೇಡಿ. ನೋಡಿ, ನಾನಿಲ್ಲಿ ಎರಡು ಕಪ್ಪು ನೀರಲ್ಲಿ ಇಷ್ಟನ್ನು ಯೂಸ್ ಮಾಡ್ಕೊಂಡಿದ್ದೀನಿ, ಇನ್ನೂ ಇಷ್ಟು ಕಡಿಮೆ ಉಳಿದಿದೆ, ಓಕೆನಾ? ಎರಡು ಕಪ್ ನೀರು ತೊಗೊಂಡಿದ್ದೆ, ಅದರಲ್ಲಿ ಇಷ್ಟು ಉಳಿದಿದೆ. ಸೊ ಅಷ್ಟು ಲೆಕ್ಕಾಚಾರ ಹಾಕ್ಕೊಂಡು ನೀವು ಕಲಿಸ್ಕೊಳ್ಳಿ. ಆ್ಯಂಡ್ ಇವಾಗ ಏನು ಮೌಲ್ಡ್ಸ್ ತೊಗೊಂಡಿದ್ದೆ ಅಲ್ವಾ, cup cake and round mould ಎರಡೂ ತೊಗೊಂಡಿದ್ದೀನಿ ನಾನು. ಸೊ ಕಪ್ ಕೇಕ್ಸ್ಗೆ ನಿಮಗೆ ಈ ಥರ ಸಿಲಿಕಾನ್ ಮೌಲ್ಡು ಸಿಗುತ್ತೆ ಆ್ಯಂಡ್ ಈ ಥರ ಪೇಪರ್ಸ್ ಮೌಲ್ಡು ಸಿಗುತ್ತೆ, ಓಕೆನಾ? ಸೊ ಅಲ್ಯೂಮಿನಿಯಮ್ದು ಮೌಲ್ಡು ಸಿಗುತ್ತೆ. ನಾನಿಲ್ಲಿ ಅಲ್ಯೂಮಿನಿಯಂ ತೊಗೊಂಡಿದ್ದೆ, ಇದು ನಾನು ಬೇಕಿಂಗ್ ಮಾಡೋವಾಗಲೇ ಆವಾಗಲೇ ನಾನು ತೊಗೊಂಡಿದ್ದೆ ಕ್ಲಾಸ್ಗೆ ಅಂತ ಬಿಟ್ಟು. ಸೊ ಸಪ್ರೇಟ್ ಸಪ್ರೇಟ್ ತೊಗೊಂಡಿದ್ದೀನಿ. ನಿಮಗೆ ಸಿಲಿಕಾನ್ದು ಬೇಕಂದರೆ ಸಿಲಿಕಾನ್ದು ಸಿಗುತ್ತೆ. ನಾನು ಇದರದ್ದು ಕೂಡ ಲಿಂಕ್ ಹಾಕಿರ್ತೀನಿ, ಬೇಕಿದ್ದರೆ ಚೆಕ್ ಮಾಡಿ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂದರೆ. ಯಾಕಂದರೆ ನಾನು ಜಾಸ್ತಿ ಯಾಕೆ ಆನ್ಲೈನೇ ಪ್ರಿಫರ್ ಮಾಡ್ತೀನಿ ಅಂದರೆ ಅನ್ ಅಂಗಡೀಲಿ ಹೋಗಿ ತೊಗೊಳೋಕ್ಕಿಂತ ಆನ್ಲೈನಲ್ಲಿ ತುಂಬ ಕಡಿಮೆ ಪ್ರೈಸ್ ಬೀಳುತ್ತೆ. ಯಾಕಂದರೆ ಇವಾಗ ಜಾಸ್ತಿ ಎಲ್ಲರೂ ಆನ್ಲೈನ್ ಶಾಪಿಂಗೇ ಮಾಡ್ತಾರೆ ಆ್ಯಂಡ್ ಆನ್ಲೈನು ಪ್ರೈಸ್ ಕಡಿಮೆ ಇರುತ್ತೆ. ಸೊ ಶಾಪಲ್ಲಿ ನಾನು ಆಲ್ರೆಡಿ ಕೇಕ್ ಬೇಕಿಂಗ್ ಐಟಮ್ಸ್ ಎಲ್ಲ ತೊಗೊಂಡಿದ್ದೀನಿ, ಶಾಪಲ್ಲಿ ಜಾಸ್ತಿ ರೇಟ್ ಇರುತ್ತೆ, ಹಾಗಾಗಿ ಆನ್ಲೈನ್ ಬೆಸ್ಟ್ ಅಂತಲೇ ಹೇಳ್ತೀನಿ. ಇಲ್ಲಿ ನಾನು ಬಟರ್ ಪೇಪರ್ ಇಲ್ಲದೆ ಇದ್ದರೆ ಏನು ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಇನ್ ಕೇಸ್ ಇವಾಗ ಬಟರ್ ಪೇಪರ್ ಇಲ್ಲ ಅಂದರೆ ಈ ಥರ ಮೌಲ್ಡ್ಗೆ ಎಣ್ಣೆ ಹಚ್ಚಿಬಿಟ್ಟು ಮೈದಾ ಹಿಟ್ಟನ್ನ ಹಾಕಿ ಈ ಥರ ಜಸ್ಟ್ ಕವರ್ ಮಾಡ್ಕೊಂಬಿಟ್ರೆ ಸಾಕಾಗುತ್ತೆ. ಬಟರ್ ಪೇಪರ್ ಬೇಕೇ ಅಂತ ಏನಿಲ್ಲ, ಇದು ಕೂಡ ಕೇಕ್ ನಿಮಗೆ ಚೆನ್ನಾಗಿ ಬರುತ್ತೆ, ಓಕೆನಾ. ಹಾಗೆ ಏನು ಪೇಪರ್ ಕಪ್ದು ತೊಗೊಂಡಿದ್ದೆ ಅಲ್ವಾ, ಆ ಒಂದು ಪೇಪರ್ ಕಪ್ಗೂ ಕೂಡ ಎಣ್ಣೆ ಹಚ್ಚಬೇಕು, ಓಕೆನಾ. ಎಣ್ಣೆ ಹಚ್ಚಿದ್ರೆ ಮಾತ್ರ ಕರೆಕ್ಟಾಗಿ ಬರುತ್ತೆ, ಇಲ್ಲಾಂದರೆ ಅದು ಪೇಪರ್ಗೆ ಕೇಕು ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ಕರೆಕ್ಟಾಗಿ ಎಲ್ಲದಕ್ಕೂ ಕೂಡ ಎಣ್ಣೆ ಹಚ್ಚಿ, ಎಣ್ಣೆ ಹಚ್ಚಿದ್ರೆ ಮಾತ್ರ ನಿಮಗೆ ನೀಟಾಗಿ ಬಿಟ್ಕೊಳ್ಳುತ್ತೆ ಪೇಪರು ಕೇಕು. ಇಲ್ಲಾಂದರೆ ಕೇಕರು ಫುಲ್ ಪೇಪರ್ಗೆ ಅಂಟ್ಕೊಂಡ್ಬಿಡುತ್ತೆ, ನಿಮಗೆ ಕೇಕ್ ಬರೋದೇ ಇಲ್ಲ. ಹಾಗಾಗಿ ಕ ಎಣ್ಣೆಯನ್ನು ಕಂಪಲ್ಸರಿಯಾಗಿ ಹಚ್ಚಿ. ಇವಾಗ ಪ್ರೀ ಹೀಟ್ ಮಾಡೋಕ್ಕೆ ಇಟ್ಕೊಳ್ಳಿ. ಇಷ್ಟಾದಮೇಲೆ ನೀವು ಇದು ಹಾಕೋವರೆಗೂ ಒಂದು ಟೆನ್ ಮಿನಿಟ್ಸ್ ಪ್ರೀ ಹೀಟ್ ಮಾಡೋಕ್ಕೆ ಬುಟ್ಟಿನ ಕಾಯಕ್ಕೆ ಇಟ್ಕೊಳ್ಳಿ. ಅದಾದಮೇಲೆ ಇಲ್ಲಿ ಕಪ್ಸ್ಗೆ ನಾನು ಒಂದು ದೊಡ್ಡ ಸ್ಪೂನ್ಲಿ ಎರಡು ಸ್ಪೂನಷ್ಟು ನಾನು ಮೆಷರ್ಮೆಂಟ್ ತೊಗೊಂಡ್ಬಿಟ್ಟು ಪ್ರಿಮಿಕ್ಸ್ನ ಹಾಕ್ತಾಯಿದ್ದೀನಿ, ಬ್ಯಾಟರ್ ಹಾಕ್ತಾಯಿದ್ದೀನಿ. ಏಕೆಂದರೆ ನೀವು ಸೈಜ್ ಇಟ್ಕೊಂಡ್ರೆ ಎಲ್ಲ ಒಂದೇ ಥರ ಕಪ್ನು ನಿಮಗೆ ಬರುತ್ತೆ, ಅದು ಒಂದು. ಇನ್ನೊಂದು ಏನಾಗುತ್ತೆ ಅಂದರೆ ನೀವು ಜಾಸ್ತಿ ಹಾಕಿಬಿಟ್ರೆ ಅಂದರೆ ಕೇಕ್ ಸ್ಪಾಂಜ್ ಉಬ್ಬಿದ ತಕ್ಷಣ ಅದು ಬೇಕಾದಮೇಲೆ ಎಲ್ಲ ಸೈಡ್ ಬಂದುಬಿಡುತ್ತೆ, ಶೇಪ್ ಚೆನ್ನಾಗಿ ಬರೋದಿಲ್ಲ ಕಪ್ ಕೇಕ್ದು. ಹಾಗಾಗಿ ನೋಡಿಕೊಂಡು ಕಡಿಮೆನೇ ಹಾಕಿ, ಆ ಕಪ್ಗಿಂತ ಅಳತೆಗಿಂತ ಕಡಿಮೆ ಹಾಕಿದರೆ ನಿಮಗೆ ಅದು ಬೇಕಾದಾಗ ಕರೆಕ್ಟಾಗಿ ಬರುತ್ತೆ, ಓಕೆನಾ. ಹಾಗಾಗಿ ಫುಲ್ ಫುಲ್ ಹಾಕೋಕ್ಕೆ ಹೋಗ್ಬಿಡಿ, ಎರಡೆರಡು ಸ್ಪೂನ್ ಅಷ್ಟೇ ಹಾಕಿ. ನಾನಿಲ್ಲಿ ಎರಡೆರಡೇ ಸ್ಪೂನ್ ಹಾಕಿದ್ದೀನಿ. ಆ್ಯಂಡ್ ಮಕ್ಕಳಿಗೆ ಕೊಡಬೇಕಂದ್ರೆ ಅಷ್ಟಷ್ಟೇ ಸಣ್ಣ ಸಣ್ಣದಾಗಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಅದು ಅವ್ರಿಗೆ ಜಾಸ್ತಿ ಕೊಟ್ಟಂಗೂ ಆಗೋದಿಲ್ಲ ಆ್ಯಂಡ್ ಅವ್ರು ತಿಂದಂಗೂ ಆಗುತ್ತೆ. ಹಾಗಾಗಿ ಈ ಥರ ಒಂದು ಬಟ್ಟೆಯಿಂದ ಬಟ್ಟೆ ಹಾಕಿಬಿಟ್ಟು ಅದ್ರ ಮೇಲೆ ಮೌಲ್ಡ್ನ ಈ ಥರ ಟ್ಯಾಪ್ ಮಾಡಿದಾಗ ಬಬಲ್ಸ್ ಏನಾದರೂ ಇದ್ದರೆ ಹೋಗುತ್ತೆ ಅಂತ ಹೇಳ್ಬಿಟ್ಟು ಟ್ಯಾಪ್ ಮಾಡ್ತಾಯಿದ್ದೀನಿ. ಇದನ್ನು ಆಲ್ರೆಡಿ ಕ್ಲಾಸ್ ಹಾಕಿದ್ದೀನಿ ನಾನು, ಫುಲ್ ಎಲ್ಲ ಥರ variety pineapple cake, butterscotch, truffle cake, black forest cake, ಎಲ್ಲ ವೆನಿಲಾ ಕೇಕ್, ಎಲ್ಲ ಕೇಕ್ನು ಯಾವ ಥರ ಮಾಡೋದು ಅಂತ ಬಿಟ್ಟು ಕ್ಲಾಸ್ ಕೇಕ್ನ ಹಾಕಿ ಕ್ಲಾಸಸ್ದು ವೀಡಿಯೋಸ್ನ ಹಾಕಿದ್ದೀನಿ. ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ಚೆಕ್ ಮಾಡಿ, ಓಕೆನಾ. ಸೊ ಪ್ರೀ ಹೀಟ್ ಆದಮೇಲೆ ಈ ಥರ ಸೈಡಲ್ಲಿ ಇಟ್ಕೊಂಬಿಡಿ. ನಾನು ಯಾಕೆ ಈ ಥರ ಮಾಡ್ತಾಯಿದ್ದೀನಿ ಅಂದರೆ ಗ್ಯಾಸ್ ನಿಮಗೆ ಉಳಿತಾಯ ಆಗುತ್ತೆ. ಒಂದೇ ಬುಟ್ಟಿನಲ್ಲಿ ಈ ಥರ ಕೇಕ್ ಇಟ್ಟರೆ ಎರಡೂ ಥರನೂ ನಿಮಗೆ ಉಳಿತಾಯ ಆಗುತ್ತೆ. ಒಂದೊಂದೇ ನೀವು ಬೇರೆ ಬೇರೆ ಗ್ಯಾಸಲ್ಲಿ ಬೇಕ್ ಮಾಡಿದರೆ ಅರ್ಧ ಅರ್ಧ ಗಂಟೆ ಗ್ಯಾಸ್ ಹೋಗುತ್ತೆ. ಹಾಗಾಗಿ ಒಂದರಲ್ಲಿ ದೊಡ್ಡದು ಬುಟ್ಟಿ ತೊಗೊಳ್ಳಿ, ಅದರಲ್ಲಿ ಈ ಥರ ಇಟ್ಟರೆ ನಿಮಗೆ ಜಾಸ್ತಿನೂ ಆಗುತ್ತೆ ಆ್ಯಂಡ್ ಗ್ಯಾಸ್ ಕೂಡ ವೇಸ್ಟ್ ಆಗೋದಿಲ್ಲ, ಓಕೆನಾ. ಸೊ ಇನ್ ಕೇಸ್ ವೀಡಿಯೋ ಇಷ್ಟ ಆಗಿತ್ತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಿಟರ್ನ್ ಗಿಫ್ಟ್ಗೆಲ್ಲನೂ ಮಕ್ಕಳಿಗೆ ಮನೆಯಲ್ಲೇ ಈ ಥರ ಮಾಡಿಕೊಡ್ಬೋದು. ನೋಡಿ ಎಷ್ಟು ಪ್ಲಫಿಯಾಗಿ ಬಂದಿದೆ, ನಾನು ನಿಮಗೆ ಕೈ ಹಿಡಿದು ತೋರಿಸ್ತಾ ಇದ್ದೀನಿ. ಎಷ್ಟು ಸ್ಮೂತಾಗಿ ಬಂದಿತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು. ಒಂದೇ ದಿನದಲ್ಲಿ ಖಾಲಿ ಮಾಡಿಬಿಟ್ರು ನನ್ನ ಮಕ್ಕಳು.
ಬಟ್ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಈ ಸರ್ಫೇಸ್ ಈ ಥರ ಬಿಟ್ಕೊಂಡಿದ್ರೆ ಪರ್ಫೆಕ್ಟಾಗಿ ಬೇಕಾಗಿದೆ ಅಂತ ಅರ್ಥ. ಹಾಗಾಗಿ ಕೇಕ್ ಜಸ್ಟ್ ಇದರಲ್ಲೇ ನೋಡಿದ್ರೇ ಗೊತ್ತಾಗ್ಬಿಡುತ್ತೆ. ಆ್ಯಂಡ್ ಇದು ಕೂಡ ಅಷ್ಟೇ ಕಪ್ ಕೇಕ್ಸು ಈ ಥರ ಈಸಿಯಾಗಿ ರಿಮೂವ್ ಮಾಡ್ಕೋಬೋದು. ಇದು ಆರಿದ ಮೇಲೆ ನೀವು ತಿನ್ಬೋದು, ಟೇಸ್ಟಿಯಾಗಿರುತ್ತೆ, ಫ್ಲಫಿ ಆಗಿರುತ್ತೆ. ಆ್ಯಂಡ್ ಶುಗರ್ ಕೂಡ ಜಾಸ್ತಿ ಇರೋದಿಲ್ಲ. ಸೊ ಮಕ್ಕಳಿಗೆ ಕೊಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಮೈಲ್ಡಾಗಿರುತ್ತೆ, ಶುಗರ್ ಜಾಸ್ತಿ ಇರೋದಿಲ್ಲ. ಹಾಗಾಗಿ ಮಕ್ ಅವ್ರಿಗೆ ಕೂಡ ಇಷ್ಟ ಆಗುತ್ತೆ. ಸೊ ವೀಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಎಲ್ಲ ಮದರ್ಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಯಾಕಂದರೆ ಮಕ್ಕಳಿಗೆ ಕೇಕ್ ಅಂದರೆ ಇಷ್ಟ, ಅದೊಂದು ಫೀಲಿಂಗ್ ಇರುತ್ತೆ. ಹಾಗಾಗಿ ಮನೆಯಲ್ಲೇ ಈ ಥರ ಮಾಡಿಕೊಟ್ರೆ ಅವ್ರಿಗೂ ಕೂಡ ಹೆಲ್ದಿಯಾಗಿರುತ್ತೆ, ನಮಗೂ ಕೂಡ ಸಮಾಧಾನ ಇರುತ್ತೆ. ಸೊ ಇದು ಎಲ್ಲದ್ರದ್ದು ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ವೀಡಿಯೋದಲ್ಲಿ ಈ ಒಂದು ಪ್ರಿಮಿಕ್ಸ್ನ ಮನೆಯಲ್ಲಿ ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು ಮುಂದಿನ ಒಂದು ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಮಿಸ್ ಮಾಡದೆ ವಾಚ್ ಮಾಡಬೇಕು ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನೋಟಿಫಿಕೇಷನ್ ಬರುತ್ತೆ, ಆವಾಗ ನೀವು ಚೆಕ್ ಮಾಡ್ಕೋಬೋದು. ಸಿಗ್ತೇನೆ ನೆಕ್ಸ್ಟ್ ವೀಡಿಯೋದಲ್ಲಿ. Take care, bye, love you all.